ಇದ್ದಾನೆ ಇಲ್ವಾ, ಅವ್ನು ಯಾರ ಜೊತೆ ಓಡಾಡ್ತಿದ್ದಾನೆ, ಒಳ್ಳೆಯವ್ರ ಜೊತೆ ಓಡಾಡ್ತಿದ್ದಾನ ಅಥವಾ ಪೋಲಿ ಬಿದ್ದವ್ರ ಜೊತೆ ಓಡಾಡ್ತಿದ್ದಾನ ಅಥವಾ ಗಾಂಜಾ ಸೇದೋರ್ ಜೊತೆ ಓಡಾಡ್ತಿದ್ದಾನ ಅಥವಾ ವೀಲಿಂಗ್ ಮಾಡೋರ್ ಜೊತೆ ಓಡಾಡ್ತಿದ್ದಾನ ಅಥವಾ ಇನ್ನೊಂದು ಮಾದಕ ವಸ್ತು ಸೇವನೆ ಸೇವನೆ ಮಾಡೋರ್ ಜೊತೆ ಓಡಾಡ್ತಿದ್ದಾನ, ಗಮನಿಸಬೇಕಾಗಿದ್ದು ನಮ್ಮ ಜವಾಬ್ದಾರಿ ಅಲ್ವಾ. ಟೀಚರ್ಸು ಅವರು ಶಾಲೆ ಆವರಣದೊಳಗೆ ಸೀಮಿತವಾಗಿ ಅವ್ರೇನು ಕಲೀಲಿಕ್ಕೆ ಹೇಳ್ಕೊಡ್ಬೋದು ಅಷ್ಟನ್ನು ಹೇಳ್ಕೊಡ್ಬೋದು. ಇನ್ನು ಉಳಿದಿದ್ದನ್ನು ನಾವು ಜವಾಬ್ದಾರಿ ತಗೋಬೇಕಾಗ್ತದೆ. ನಮ್ಮ ಮಕ್ಕಳನ್ನ ಸರಿಯಾದ ರೀತಿ ದಿಕ್ಕಿನಲ್ಲಿ ತಗೊಂಡು ಹೋಗ್ತಕ್ಕಂಥದ್ದು ನಮ್ಮದು ಜವಾಬ್ದಾರಿ ಇರುತ್ತೆ. ನಮ್ಮ ಮಕ್ಕಳು ಯಾವ ರೂಟಲ್ಲಿ ಹೋಗ್ತಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಪೇರೆಂಟ್ಸ್ದು ಜವಾಬ್ದಾರಿ ಇರ್ತದೆ. ಹಾಗೆ ಅವನು ಸ್ಕೂಲಿಂದ ಬಂದ ಮೇಲೆ ಎಲ್ಲಿ ಹೋಗ್ತಾನೆ, ಯಾರ ಜೊತೆ ಓಡಾಡ್ತಾನೆ, ಸಂಜೆ ಸರಿಯಾಗಿ ಮನೆಗೆ ಬರ್ತಾನೆ ಇಲ್ವಾ, ಎಲ್ಲಿ ಸುತ್ತಾ ಇರ್ತಾನೆ, ಸ್ವಲ್ಪ ಅದನ್ನು ಗಮನಿಸ್ಬೇಕಾಗ್ತದೆ. ಇಷ್ಟನ್ನು ನೀವು ಪೇರೆಂಟ್ಸ್ ಮಾಡಿದರೆ ದಾರಿ ತಪ್ಪತಕ್ಕಂಥ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಆಗ್ತದೆ. ಹಂಗೂ ಏನಾದ್ರು ದಾರಿ ತಪ್ತಾರೆ ಅಂದರೆ ನೀವು ಕರೆಸಿ ಬುದ್ಧಿ ಹೇಳ್ಬೋದು ಅಥವಾ ಶಾಲೆಯಲ್ಲಿ ಬುದ್ಧಿ ಹೇಳ್ಬೋದು. ಹಂಗೂ ಮೀರಿ ಇದು ಮಾಡ್ತಂದ್ರೆ ಕಾನೂನು ಸೇವೆ ಪ್ರಾಧಿಕಾರ ಇದೆ, ಅಲ್ಲೂ ತಿಳಿಸ್ಬೋದು, ಇಲ್ಲ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲೂ ತಿಳಿಸ್ಬೋದು. ಆ ಮಕ್ಕಳನ್ನ ಸರಿ ದಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ಬೋದು. ಇಷ್ಟು ಮಾಡ್ಬೋದಾ ಪೇರೆಂಟ್ಸು? ಹಾಗೆ ಇನ್ನು ಮಕ್ಕಳದು, ಮಕ್ಕಳು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದಿರಿ. ನಿಮ್ಮದು ಸಹ ನಿಮ್ಮ ಪೇರೆಂಟ್ಸು ಎಲ್ಲರೂ ಸ್ಥಿತಿವಂತರಿರಲ್ಲ, ಸಾಕಷ್ಟು ಕಷ್ಟಪಟ್ಟು ಏನೋ ಕೂಲಿನೋ ಕೆಲಸನೋ ಏನೋ ಒಂದು ಕೆಲಸ ಮಾಡಿಕೊಂಡು ನಿಮ್ಮನ್ನ ಶಾಲೆ ಕಳಿಸ್ತಿರ್ತಾರೆ. ಅದನ್ನು ನೀವು ಸ್ವಲ್ಪ ಆಲೋಚನೆ ಮಾಡಿ, ನಮ್ಮ ಅಪ್ಪ ಅಮ್ಮ ಏನು ಕಷ್ಟಪಡ್ತಿದ್ದಾರೆ, ನಮ್ಮನ್ನು ಕಷ್ಟಪಟ್ಟು ಶಾಲೆ ಕಳಿಸ್ತಾ ಇದ್ದಾರೆ, ಪ್ರತಿ ದಿವಸ ದುಡಿದು ನಮ್ಮನ್ನು ಸಾಕ್ತಾ ಇದ್ದಾರೆ, ಇದನ್ನ ಯೋಚನೆ ಮಾಡಿ ನಿಮ್ಮ ಕಾಲ ಮೇಲೆ ನಿಲ್ತಕ್ಕಂಥ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ನಿಮ್ಮ ಪೇರೆಂಟ್ಸ್ ಏನೋ ನಿಮಗೆ ಸಪೋರ್ಟ್ ಮಾಡ್ಬೋದು, ಬಟ್ ನೀವು ನಿಮ್ಮ ಏನು ಏಳಿಗೆಯನ್ನು ನೀವೇ ಕಂಡುಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸಹ ಎಲ್ಲ ಮಕ್ಕಳು ಸಹ ಯೋಚನೆ ಮಾಡಿ ಶಾಲೆ ಕಲಿತಕ್ಕಂಥ ಅವಕಾಶ ಈಗ ಮಾತ್ರ ನಿಮಗೆ. ಇನ್ನು ಹತ್ತು ವರ್ಷ ಬಿಟ್ಟರೆ ನಿಮ್ಗೆ ಈ ಅವಕಾಶ ಸಿಗಲ್ಲ. ಈ ಕಲಿತಕ್ಕಂಥ ವಯಸ್ಸಲ್ಲಿ ಚೆನ್ನಾಗಿ ಕಲಿತು ಒಳ್ಳೆ ಸುಸಂಸ್ಕೃತರಾಗಿ ಒಳ್ಳೆ ನಾಗರಿಕರಾಗಿ ನಿಮ್ಮ ಪೇರೆಂಟ್ಸ್ಗೂ ಒಳ್ಳೆ ಹೆಸರು ತರಬೇಕು ಮತ್ತು ದೇಶಕ್ಕೂ ಒಳ್ಳೆ ಹೆಸರು ತರ್ಕ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ನಿಮ್ಮ ಕ್ಷಣಿಕ ಆಸೆ ಆಮಿಷಗಳಿರ್ಬೋದು, ಯಾವುದೇ ಅದು ಮಾದಕ ವಸ್ತು ಇರ್ಬೋದು ಅಥವಾ ಟೂ ವೀಲರ್ ರೈಡ್ ಮಾಡೋದಿರ್ಬೋದು, ಫೋರ್ ವೀಲರ್ ರೈಡ್ ರೈಡ್ ಮಾಡೋದಿರ್ಬೋದು, ನಿಮ್ಗೆ ಇನ್ನೂ ಸಾಕಷ್ಟು ಏಜ್ ಆದಮೇಲೆ ಅವಕಾಶಗಳಿದೆ. ಈ ವಯಸ್ಸಲ್ಲಿ ಕಲಿಕೆಗೆ ಆದ್ಯತೆ ಕೊಡಿ. ಈ ಥರ ವೀಲಿಂಗು ಗೀಲಿಂಗು ರೈಡಿಂಗು ಇವೆಲ್ಲ ಎಲ್ಲಕ್ಕೂ ಸಹ ಕಡಿವಾಣ ಹಾಕಿ ಓದಿನ ಬಗ್ಗೆ ಆಸಕ್ತಿ ವಹಿಸಿ ಫಸ್ಟು ಎಜುಕೇಷನ್ ಮುಗಿಸಿ, ಆ ನಂತರ ನಿಮ್ಮದು ಮುಂದಿನ ಜೀವನದಲ್ಲಿ ನೀವು ಒಳ್ಳೆಯ ಪ್ರಜೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು, ಈ ಪೇರೆಂಟ್ಸಲ್ಲೂ ಅಷ್ಟೇ, ನಾನು ಸ್ಟೂಡೆಂಟ್ಸಲ್ಲೂ ಅಷ್ಟೇ ಹೇಳೋದು, ಈ ಮೆಡಿಕಲ್ ಟರ್ಮ್ಸಲ್ಲಿ ಹೇಳ್ತಾರೆ, "Prevention is better than cure" ಅಂತ. ಅದೇ ಟರ್ಮ್ಸ್ ನಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕಾಗ್ತದೆ. ಸಪೋಸ್ ನೀವು ಯಾವುದೇ ತಪ್ಪು ಮಾಡಿದ್ರು, ಕಾ- ಕಾನೂನಿನ ಅರಿವಿಲ್ಲದೆ ತಪ್ಪು ಮಾಡಿದರೆ ಕಾನೂನು ಸಂಘರ್ಷಕ್ಕೆ ಸಿಕ್ಕಾಕೊಳ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಸಿಕ್ಕಾಕೊಂಡು ಒದ್ದಾಡೋದಕ್ಕಿನ್ನ, ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ ಅಂತ ತಿರುಗೋಕ್ಕಿನ್ನ, ನೀವು ಈ ಕಾನೂನುಗಳು ಏನಿದೆ ಅದನ್ನು ತಿಳ್ಕೊಂಡು ಕಾನೂನನ್ನು ಪಾಲನೆ ಮಾಡಿದರೆ ನೀವು ಸಮ ಸಮಸ್ಯೆಗಳಿಗೆ ಸಿಗಾಕೊಳ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಹಾಗೇನೆ ಇದು ಸಹ ನೀವು ಕಾನೂನನ್ನು ಅರಿವನ್ನು ಮೂಡಿಸ್ಕೊಂಡು, ಕಾನೂನನ್ನು ತಿಳ್ಕೊಂಡು, ಇದು ಬಾಲ್ಯ ವಿವಾಹ ಇರ್ಬೋದು ಅಥವಾ ಬಾಲ ಕಾರ್ಮಿಕ ಪದ್ಧತಿ ಇರ್ಬೋದು ಅಥವಾ ಬೇರೆ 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 ಆಕ್ಟ್ಗಳಲ್ಲಿ ಇರ್ಬೋದು, ನೀವು ಕಾನೂನುಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ, ಅದನ್ನು ಫಾಲೋ ಮಾಡಿದರೆ ಎಲ್ಲೂ ಸಮಸ್ಯೆಗಳಿಗೆ ಸಿಗಾಕೊಳ್ತಕ್ಕಂಥ ಅವಕಾಶಗಳು ಇರೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕಾನೂನು ಏನಿದೆ ನಮ್ಮ ಸೊಸೈಟಿನಲ್ಲಿ, ಆ ಕಾನೂನುಗಳನ್ನು ತಿಳ್ಕೊಳ್ಳಿ, ಅದನ್ನು ಫಾಲೋ ಮಾಡಿ. ತಿಳ್ಕೊಳ್ಳೋದ್ರ ಜೊತೆಗೆ ಫಾಲೋ ಮಾಡ್ತಕ್ಕಂಥದ್ದು ಮುಖ್ಯ. ಸಾಕಷ್ಟು ಕಾನೂನುಗಳಿದೆ. ಕೆಲವರಿಗೆ ತಿಳುವಳಿಕೆನೂ ಇರುತ್ತೆ. ಎಲ್ರಿಗೂ ಗೊತ್ತು, ಈಗ ಹದಿನೇಳು ಹದಿನಾರು ವರ್ಷದಾಗೋರ್ಗು ವಿತೌಟ್ ಗೇರ್ ಗಾಡಿ ಓಡಿಸಬಾರ್ದು, ಹದಿನೆಂಟು ವರ್ಷ ಆಗೋವರೆಗೂ ವಿತ್ ಗೇರ್ ಗಾಡಿ ಓಡಿಸಬಾರ್ದು ಅಂತ ಎಲ್ರಿಗೂ ಗೊತ್ತಿದೆ. ಆದರೂ ಫಾಲೋ ಮಾಡ್ತಾ ಇಲ್ಲ. ಫಾಲೋ ಮಾಡದಿದ್ದಾಗ ಏನಾಗುತ್ತೆ? ಸಮಸ್ಯೆಗಳು ಸಿಗಾಕೊಳ್ತೀರಿ. ಸಿಕ್ಕಾಕೊಂಡಾಗ ಕೇಸ್ ಆಗ್ತದೆ, ಅವ್ರ ಪೇರೆಂಟ್ಸ್ಗಳಿಗೂ ತೊಂದರೆ ಆಗ್ತದೆ, ಪೇರೆಂಟ್ಸ್ಗಳಿಗೂ ಮೇಲೆ ಕೇಸ್ ಆಗ್ತದೆ, ನಿಮಗೂ ಸಮಸ್ಯೆ ಆಗ್ತದೆ. ಅವಾಗ ಸಿಗಾಕೊಂಡಾಗ ಒದ್ದಾಡೋದಕ್ಕಿಂತ ಅದನ್ನ ತಿಳ್ಕೊಂಡು ಅದನ್ನ ಫಾಲೋ ಮಾಡೋದು ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಆಲೋಚನೆ ಮಾಡಿ, ಪೇರೆಂಟ್ಸ್ ಮತ್ತು ಮಕ್ಕಳು ಕಾನೂನುಗಳನ್ನ ತಿಳ್ಕೊಳ್ಳಿ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಎರಡು ಅವಕಾಶ ಅವಕಾಶ.